ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಮದುವೆಗೆ ಹೆಣ್ಣು ನೋಡಿ ಸಾಕಾಯಿತು. ವರ್ಷ 35 ದಾಟಿದರೂ ಕೂಡ ಇನ್ನೂ ಮದುವೆ ಆಗಿಲ್ಲ ಅಂತ ಯಾರೋ ಅಪರಿಚಿತರು, ಗೊತ್ತು ಗುರಿ ಇಲ್ಲದ ಬ್ರೋಕರ್ಗಳು ತೋರಿಸಿದವರನ್ನ ಮದುವೆ ಆಗೋ ಮುಂಚೆ ಸ್ವಲ್ಪ ಹುಷಾರಾಗಿರಿ. ನಿಮ್ಮ ಮದುವೆ ಆಗುವವರ ಹಿನ್ನೆಲೆಯನ್ನು ಸ್ವಲ್ಪ ತಿಳಿದುಕೊಳ್ಳೋದು ಉತ್ತಮ. ಯಾಕಂದರೆ ಮದುವೆಯ ವಂಚನೆ ಜಾಲವೊಂದು ಪತ್ತೆಯಾಗಿದೆ. ಮದುವೆಯಾಗಿ ದುಡ್ಡು ಚಿನ್ನಾಭರಣಗಳನ್ನು ಲಪಟಾಯಿಸಿ ಎಸ್ಕೇಪ್ ಆಗೋದೇ ಈ ಜಾಲದ ವಂಚನೆ ಇರುತ್ತೆ. ಇಲ್ಲೊಬ್ಬಳು ಪುಣ್ಯಾತ್ಗಿತ್ತಿ ಬರೋಬ್ಬರಿ 5 ಮದುವೆಯಾಗಿ 5ನೇ ಗಂಡನ ಜೊತೆ ಮಹಾರಾಷ್ಟ್ರದಲ್ಲಿ ಸಂಸಾರ ಮಾಡ್ತಾ ಮಾಡ್ತಾನೆ ಚನ್ನಪಟ್ಟಣದಲ್ಲಿ ಮತ್ತೊಂದು ಅಂದರೆ 6ನೇ ಮದುವೆಗೆ ಪ್ಲಾನ್ ಮಾಡಿಕೊಂಡಿದ್ಲು. ಈಗ ಪೊಲೀಸರು ಆಕೆ ಮತ್ತು ಆಕೆ ಇಡೀ ಗ್ಯಾಂಗನ್ನು ಅರೆಸ್ಟ್ ಮಾಡಿದ್ದಾರೆ. ಈ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ, ಈಕೆ komala ಅಂತ. ಇವಳೇ 5ನೇ ಮದುವೆಯಾಗಿ 6ನೇ ಮದುವೆಗೆ ಸಿದ್ಧತೆ ನಡೆಸಿದ್ದವಳು. ಇವಕ್ಕೆಲ್ಲ ಕುಮ್ಮಕ್ಕು ಬಂಧಿತ A1 ಆರೋಪಿ Laxmi. ವಯಸ್ಸಾದರೂ ಮದುವೆಯಾಗಿಲ್ಲ ಅಂತ ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಂಡಿರುವಂತಹ ಅವಿವಾಹಿತರೇ ಈ komala ಮತ್ತು Laxmi ಟೀಮ್ನ ಟಾರ್ಗೆಟ್. ಬ್ರೋಕರ್ ವೇಷದಲ್ಲಿ ಬರೋ Laxmi ಕೋಮಲಾಳನ್ನು ತೋರಿಸಿ ಮದುವೆ ಫಿಕ್ಸ್ ಮಾಡ್ತಾಳೆ. ಆಮೇಲೆ ಬೇರೆ ಬೇರೆ ಕ್ಯಾರೆಕ್ಟರ್ಗಳ ಎಂಟ್ರಿ ಆಗುತ್ತೆ. ಕೋಮಲಾಗೆ ಅಪ್ಪ ಅಮ್ಮ ಇಲ್ಲ, ಚಿಕ್ಕಮ್ಮ ಲಕ್ಷ್ಮಮ್ಮ ಮತ್ತು ಚಿಕ್ಕಪ್ಪ ಸಿದ್ದಪ್ಪನೇ ಸಾಕ್ತಾ ಇದ್ದಾರೆ ಅಂತ ಪರಿಚಯಿಸೋದು, ಗಂಡಿನ ಕಡೆಯ ಖರ್ಚಿನಲ್ಲೇ ಮದುವೆ ಮಾಡಿಸೋದು, ನಂತರ ವಂಚಿಸಿ ಕಳ್ಳತನ ಮಾಡಿ ಎಸ್ಕೇಪ್ ಆಗೋದು ಈ ಮದುವೆ ಗ್ಯಾಂಗ್ನ ದೋಖಾ ಕಹಾನಿ. ಹೀಗೆ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ದಯಾನಂದ ಮೂರ್ತಿ ಅನ್ನೋರಿಗೆ 34 ವರ್ಷ ವಯಸ್ಸಾಗಿದ್ದರೂ ಹೆಣ್ಣು ಸಿಕ್ಕಿಲ್ಲ ಅಂತ ತಂದೆ ಪಾಲಾಕ್ಷಯ್ಯ ಬ್ರೋಕರ್ ಮೂಲಕ ಮಗನಿಗೆ ಹೆಣ್ಣು ನೋಡ್ತಾ ಇದ್ದಾಗ Laxmi ಸಿಕ್ಕಿದ್ದಾಳೆ. Laxmi ಕೋಮಲಾಳನ್ನು ಪರಿಚಯಿಸಿ ಮದುವೆ ಮಾಡಿಸಿದ್ದಾಳೆ. ಬ್ರೋಕರ್ ಲಕ್ಷ್ಮಿಗೆ ಪಾಲಾಕ್ಷಯ್ಯ 1.5 ಲಕ್ಷ ರೂಪಾಯಿ ಕೂಡ ಕಮಿಷನ್ ಕೊಟ್ಟಿದ್ದರು. ಆದರೆ ಮದುವೆಯಾಗಿ ಎರಡೇ ಎರಡು ದಿನಕ್ಕೆ komala 25 ಗ್ರಾಂ ಚಿನ್ನ ಕದ್ದು ಎಸ್ಕೇಪ್ ಆಗಿದ್ದಳು. ಗುಬ್ಬಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. 2023 ಡಿಸೆಂಬರ್ನಲ್ಲಿ ದಾಖಲಾಗಿದ್ದ ಪ್ರಕರಣದ ಬೆನ್ನತ್ತಿದ ಗುಬ್ಬಿ ಪೊಲೀಸರು ಇಡೀ ಗ್ಯಾಂಗನ್ನು ಅರೆಸ್ಟ್ ಮಾಡಿದ್ದಾರೆ. ಆಗ ಬೆಚ್ಚಿ ಬೀಳಿಸುವ ಸತ್ಯವೊಂದು ಹೊರಬಿದ್ದಿದೆ. ಈ ಮದುವೆ ಗ್ಯಾಂಗ್ ಮೂಲತಃ ಹುಬ್ಬಳ್ಳಿಯದ್ದು. ಕೋಮಲಾಗೆ ಅಧಿಕೃತ ಮದುವೆಯಾಗಿ ಗಂಡನೊಂದಿಗೆ ಡೈವರ್ಸ್ ಆಗಿದೆ. ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಆ ನಂತರ ಬಾಗಲಕೋಟೆಯವನ ಜೊತೆ ಎರಡನೇ ಮದುವೆ, ಆತನಿಗೆ ಕೈಕೊಟ್ಟು ಜಮಖಂಡಿಯ ವ್ಯಕ್ತಿಯೊಬ್ಬನ ಜೊತೆ ಮೂರನೇ ಮದುವೆಯಾಗಿದ್ಲು. ಆ ನಂತರ ಗುಬ್ಬಿಯ ದಯಾನಂದ ಮೂರ್ತಿಗೆ ಗಂಟು ಬಿದ್ದು ಮದುವೆಯಾಗಿ ಎರಡೇ ಎರಡು ದಿನಕ್ಕೆ ಚಿನ್ನಾಭರಣ ಕದ್ದು ಪರಾರಿಯಾಗಿದ್ಲು. ಆ ನಂತರ ಮಹಾರಾಷ್ಟ್ರದ ಸಾಂಗ್ಲಿಯಲ್ಲಿ 5ನೇ ಮದುವೆಯಾಗಿ ಸಂಸಾರ ನಡೆಸ್ತಾ ಇದ್ದಾಳಂತೆ. ಈ ನಡುವೆ ಚನ್ನಪಟ್ಟಣದಲ್ಲಿ 6ನೇ ಮದುವೆಗೆ ತಯಾರಿ ನಡೆದಿತ್ತು ಅನ್ನೋದು ಗೊತ್ತಾಗಿದೆ. ಮಹಾರಾಷ್ಟ್ರದ ಸಾಂಗ್ಲಿಯಲ್ಲಿ ಕೋಮಲಾಳನ್ನು, ಹುಬ್ಬಳ್ಳಿಯ ರೋಣದಲ್ಲಿ ಬ್ರೋಕರ್ ಲಕ್ಷ್ಮಿಯನ್ನ ಹಾಗೂ ಚನ್ನಪಟ್ಟಣದಲ್ಲಿ ಸಿದ್ದಪ್ಪ ಮತ್ತು ಲಕ್ಷ್ಮಮ್ಮನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.